ಕರ್ತನಲ್ಲಿ ಕರೆಯಲ್ಪಟ್ಟಂಥ ನನ್ನ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ದೇವರ ಮಹಾಕೃಪೆಯಿಂದ ಈ ದಿನವೂ ಆತನ ಪಾದ ಬಳಿಯಲ್ಲಿ ಬಂದು ಆತನ ಮಾತುಗಳನ್ನು, ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ನಮ್ಮೆಲ್ಲರಿಗೂ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸುಕ್ರಿಸ್ತನಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಒಂದು ಮನ್ನವನ್ನು ನಾವು ಧ್ಯಾನ ಮಾಡುವುದಕ್ಕೆ ಮುಂಚಿತವಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ಸರ್ವಗಳರಸನು, ಸೇನಾಧೀಶ್ವರನು, ತಾನೊಬ್ಬನೇ ಅಮರತೊಳ್ಳುವನು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥವರು, ಮನುಷ್ಯರು ಕಾಣಲಾರದವರು, ಕಂಡಿರಲಾರದವರು ಆಗಿರುವಂಥ ನಮ್ಮ ಪರಲೋಕ ತಂದೆಯಾದ ದೇವರೇ, ದೇವಾದಿ ದೇವನೇ, ರಾಜಾದಿರಾಜನೇ, ಹೌದು ಸ್ವಾಮಿ, ನೀವೊಬ್ಬನೇ ದೇವರು, ನೀವೇ ಸರ್ವ ಸೃಷ್ಟಿಗೆ ಕಾರಣಕರ್ತರು, ಸರ್ವ ಸೃಷ್ಟಿಕರ್ತರು. ಹೌದು ತಂದೆ, ಆದಿ ಅಂತ್ಯವೂ ಇಲ್ಲದ ದೇವರು ನೀವಾಗಿದ್ದೀರಿ. ಎಲ್ಲವನ್ನ ನೋಡುವ ದೇವರು, ಎಲ್ಲವನ್ನ ಸೃಷ್ಟಿಸಿದ ದೇವರು, ಎಲ್ಲವನ್ನ ಪರಿಪಾಲನೆ ಮಾಡುತ್ತಿರುವಂತಹ ದೇವರು ನೀವಾಗಿದ್ದೀರಿ ತಂದೆ. ತಂದೆಯಾದ ದೇವರೇ, ನಿಮ್ಮ ಪೂಜ್ಯವುಳ್ಳ ಘನವುಳ್ಳ ಮಹಿಮೆಗೆ, ನಿಮ್ಮ ಪೂಜ್ಯವುಳ್ಳ ಘನವುಳ್ಳ ನಾಮಕ್ಕೆ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರ ಮುಖಾಂತರ ಅನಂತನಂತ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆಯನ್ನು ಸಲ್ಲಿಸ್ತೇವೆ ತಂದೆ. ವಿಶೇಷವಾಗಿ ತಂದೆಯಾದ ದೇವರೇ, ಈ ಮನ್ನವನ್ನು ನಾವು ಧ್ಯಾನ ಮಾಡಿ ಅದರಲ್ಲಿರುವಂಥ ಆತ್ಮಿಕ ಅರ್ಥವನ್ನು ತಿಳಿದುಕೊಂಡು ನಮ್ಮನ್ನು ಬಲಪಡಿಸಿಕೊಳ್ಳುವಂತೆ ನಿಮ್ಮ ಪರಿಶುದ್ಧಾತ್ಮದಿಂದ ತುಂಬಿಸಿ ನಮ್ಮೆಲ್ಲರನ್ನೂ ಇದನ್ನು ಕೇಳುವಂಥ ಪ್ರತಿಯೊಬ್ಬರನ್ನು ನೀವು ಆಶೀರ್ವದಿಸಿ ನಡೆಸಿಕೊಡ್ಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಈ ಚಿಕ್ಕ ಪ್ರಾರ್ಥನೆಯನ್ನು ತಾಳ್ಮೆಯಿಂದಲೂ ವಿನಯದಿಂದ ಬೇಡಿಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿ ಕರೆಯಲ್ಪಟ್ಟಂಥ ಸಹೋದರ ಸಹೋದರಿಗಳೇ, ಈ ಒಂದು ದಿನದ ಮನ್ನಾ ನವೆಂಬರ್ ಇಪ್ಪತ್ತೊಂದನೇ ತಾರೀಕಿನ ಮನ್ನಾ, ಇದನ್ನು ನಾವು ಓದಿಕೊಳ್ಳೋಣ. ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವಂಥ ಪರಿಶೋಧನೆಯು ತಾಳ್ಮೆಯನ್ನು ಉಂಟು ಮಾಡುತ್ತದೆಂದು ನೀವು ತಿಳಿದು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ. ಯಾಕೋಬನು ಬರೆದಂಥ ಪತ್ರಿಕೆ ಒಂದನೇ ಅಧ್ಯಾಯ ಎರಡು ಮತ್ತು ಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದ್ದಾರೆ ಯಾಕೋಬ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಏನು ಹೇಳ್ತಕ್ಕದ್ದು ಬರ್ತಾ ಇದ್ದಾರೆ ಅಂದರೆ, ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವಂಥ ಪರಿಶೋಧನೆ ಅಂದರೆ ನಮಗೋಸ್ಕರ ಅಲ್ಲ, ನಮ್ಮ ನಂಬಿ ನಾವು ನಮ್ಮಲ್ಲಿಟ್ಟಿರುವಂಥ ನಂಬಿಕೆಗೆ ಪರಿಶೋಧನೆ, ಪರೀಕ್ಷೆ ಬರ್ತಾ ಇದೆ ಅಂತ ಹೇಳ್ತಾರೆ. ಹಂಗಾರೆ ಆ ಪರಿಶೋಧನೆ ಏನಕ್ಕಪ್ಪ ಬರ್ತದೆ ಅಂತಂದರೆ ಅದರಿಂದ ತಾಳ್ಮೆ ಉಂಟು ಮಾಡುತ್ತದೆ. ಆ ಪರೀಕ್ಷೆಗಳು, ಕಷ್ಟಗಳು, ಅವುಗಳಿಂದ ತಾಳ್ಮೆ ಸಿಗುತ್ತೆ ಅಂತ ನೀವು ತಿಳ್ಕೊಂಡು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗಲೂ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ. ನೋಡಿ, ಎಷ್ಟೊಂದು ಚೆನ್ನಾಗಿ ವಾಕ್ಯ ಬರೆಯಲ್ಪಟ್ಟಿದೆ. ಏನಂದರೆ, ನಮಗೆ ಪರೀಕ್ಷೆಗಳೆಲ್ಲ ಮುಗಿದು ಹೋಗಿ ಜಯಶಾಲಿಗಳೊಳಗೆ ನಮಗೆ ತಕ್ಕ ಸ್ಥಾನ ದೊರಕುವುದನ್ನು ಪ್ರತಿಯೊಬ್ಬರು ಏನು ಮಾಡ್ತೀವಿ, ನಾವು ಆಸೆ ಪಡ್ತೀವಿ. ಆದರೆ ನಂಬಿಕೆ ಮತ್ತು ವಿಶ್ವಾಸ ನಮ್ಮ ಹೃದಯದಲ್ಲಿ ಕಾರ್ಯನಿರ್ವಹಿಸಿ ನಾವು ಶುದ್ಧರಾಗುವಂತೆ ಮತ್ತು ಮೃದುವಾಗಿ ಕರ್ತನಿಗೆ ವಿಧೇಯರಾಗುವಂತೆ ಮಾಡುವುದು ತುಂಬ ಅವಶ್ಯ. ಆದ್ದರಿಂದ ನಮಗಾಗ್ತಕ್ಕಂಥ ಪರೀಕ್ಷೆಗಳಿಂದ ಕಲಿತಂಥ ಪಾಠಗಳು ನಮಗೆ ಲಾಭ ತರುವುದಾದರೆ ನಾವು ಏನು ಮಾಡೋಣ? ಸಂಕಟಗಳಲ್ಲಿಯೂ ಆನಂದ ಪಡೋಣ ಅಂತ ಹೇಳ್ತಾರೆ. ಇವು ನಮ್ಮ ಗುಣವನ್ನು ಬಲಪಡಿಸಿ ನಾವು ಸತ್ಯದಲ್ಲಿಯೂ ನೀತಿಯಲ್ಲಿಯೂ ದೃಢವಾಗಿದ್ದು ನಮ್ಮ ಬಲಹೀನತೆಯ ಬಗ್ಗೆ ಎಚ್ಚರದಿಂದ ಇದ್ದು ನಮ್ಮನ್ನು ನಾವು ಕಾದುಕೊಳ್ಳೋಣ. ನೋಡಿ, ರೋಮಾಪುರದಲ್ಲಿ ಬರೆದಂಥ ಪತ್ರಿಕೆ ಐದನೇ ಅಧ್ಯಾಯ ಮೂರರಿಂದ ಐದರಲ್ಲಿ ನಾವು ನೋಡ್ತೀವಿ. ಏನಪ್ಪ ಹೇಳ್ತಾರೆ ಇಲ್ಲಿ ಅಂತ ಪೌಲರು ನಾವು ನೋಡೋದಾದರೆ, ಇದು ಮಾತ್ರವಲ್ಲದೆ ನಮಗೆ ಉಂಟಾಗುವ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ. ಯಾಕಂದರೆ ಉಪದ್ರವದಿಂದ ತಾಳ್ಮೆ ಹುಟ್ಟುತ್ತದೆ, ತಾಳ್ಮೆಯಿಂದ ಅನುಭವ ಸಿದ್ಧಿ ಹುಟ್ಟುತ್ತದೆ, ಅನುಭವದಿಂದ ನಿರೀಕ್ಷಣೆ ಹುಟ್ಟುತ್ತದೆ ಎಂದು ಬಲ್ಲೆವು. ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುವುದಿಲ್ಲ. ನಮಗೆ ಕೊಟ್ಟಿರುವಂಥ ಪವಿತ್ರಾತ್ಮನ ಮುಖಾಂತರ ದೇವರ ಪ್ರೀತಿ ರಸವು ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದಿದೆಯಲ್ಲ ಅಂತ ಹೇಳ್ತಾರೆ. ಹಂಗಂದ್ರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಮಗೆ ಕಷ್ಟಗಳು ಬಂದರೆ ಅದರಿಂದ ಎಷ್ಟೊಂದು ಪಾಠಗಳು ಬರ್ತವೆ. ನಂಬಿಕೆ, ನಿರೀಕ್ಷೆ, ಪ್ರೀತಿ ಇವೆಲ್ಲ ಗುಣಗಳನ್ನು ವೃದ್ಧಿಪಡಿಸ್ತತೆ ಅಂತ ಹೇಳ್ತಾರೆ. ಕ್ರೈಸ್ತರಿಗಾಗ್ತಕ್ಕಂಥ ದಿನನಿತ್ಯದ ಒಂದು ಪರಿಶೋಧನೆಗಳು ಯಾವ್ಯಾವು ಅಂತ ನಾವು ನೋಡಬೇಕಾದ್ರೆ ಒಂದು ದೊಡ್ಡ ಲಿಸ್ಟನ್ನೇ ನಾವು ನೋಡ್ಬೋದು. ನಷ್ಟವನ್ನು ಅನುಭವಿಸುವಂಥದ್ದು, ನಿರಾಶೆಯನ್ನು, ವಿಳಂಬ ಆಗುತ್ತೆ, ನಿರ್ಬಂಧಗಳು ಬರ್ತವೆ, ಬದಿಗಿಡುವಂಥದ್ದು, ತಪ್ಪುಗಳು, ಕೊರತೆಗಳು, ಬಲಹೀನತೆಗಳು, ದೋಷಗಳು, ಸೋಲು, ಶಿಕ್ಷೆ, ತೊಂದರೆಗಳು, ಅವಶ್ಯಕತೆಗಳು, ವಿಪತ್ತುಗಳು, ಅಪಾರ್ಥಗಳು, ಒಪ್ಪದಿರುವುದು, ವಿಭಾಗಿಸಲ್ಪಡುವಂಥದ್ದು, ತಪ್ಪು, ಪ್ರಾತಿನಿಧ್ಯ, ವಿರೋಧಗಳು, ಕಾಯಿಲೆ, ನೋವು, ದುಃಖ, ಅಪಾಯ, ಹಿಂಸೆ, ಇವೆಲ್ಲ ಪರಿಶೋಧನೆಗಳಲ್ಲಿ ಸೇರಿವೆ. ಈ ಎಲ್ಲ ಪರೀಕ್ಷೆಗಳು ನಮ್ಮನ್ನು ಕುಂದಿಸಿದ್ರೂ ಸಹಿತ ನಾವು ಇದು ದೇವರ ಕೃಪೆ ಎಂಬುದಾಗಿ ತಿಳಿದುಕೊಳ್ಳುವುದು ಮಾತ್ರನೇ ಅಲ್ಲ, ಇವುಗಳು ನಮ್ಮನ್ನು ವೃದ್ಧಿಪಡಿಸುವುದಕ್ಕಾಗಿ ಸಂಭವಿಸ್ತವೆ ಎಂಬುದಾಗಿ ತಿಳಿದು ನಾವು ಸಂತೋಷ ಪಡಬೇಕು. ಆದ್ದರಿಂದ ಇಂಥ ಪರೀಕ್ಷೆಗಳ ಮಧ್ಯದಲ್ಲಿ ನಾವು ಸಂತೋಷ ಪಡೋಕ್ಕೂ ಸಾಧ್ಯವಿಲ್ಲ. ಆದರೆ ನಾವು ಒಳ್ಳೆಯ ಉದ್ದೇಶದಿಂದ ಸಂತೋಷ ಪಡುವಂತೆ ಎಣಿಸ್ತೈತದು, ಅದು ನಿಜವಾದ ಸಂತೋಷವಲ್ಲ. ಆದರೆ ಹೀಗೆ ನಾವು ಎಣಿಸ್ತಾ ಹೋದರೆ ಅದು ಅಭ್ಯಾಸ ಆಗಿ ನಾವು ಸಂತೋಷ ಪಡೋದಕ್ಕೆ ಸಾಧ್ಯ ಆಗ್ತೈತಿ ಮುಂದೆ. ಹಾಗೂ ನಮ್ಮನ್ನು ಮಹಿಮೆಯ ಸ್ಥಿತಿಗೆ ಏನಾಗ್ತತೆ, ಕೊಂಡೊಯ್ತತೆ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಏನು ಮಾಡ್ಬೇಕಪ್ಪ ಅಂದರೆ, ನಮ್ಮ ಗುರು ರಕ್ಷಕರು ಯಾವ ರೀತಿಯಾಗಿ ಅವರು ಸಂಕಟದಲ್ಲಿ, ಸಮಸ್ಯೆಗಳಲ್ಲಿ, ಇಕ್ಕಟ್ಟಿನಲ್ಲಿ, ಹಿಂಸೆಯಲ್ಲಿಯೂ ಸಂತೋಷಪಟ್ಟರು ಎಂಬುದನ್ನು ನಾವು ನೋಡೋದಾದರೆ, ಇಬ್ರಿಯ ಬರೆದಂಥ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡರಿಂದ ನಾವು ನೋಡೋದಾದರೆ, ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನಾಗಿರುವಂಥ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಓಡೋಣ. ಈ ಓಟನ ನಾವು ಓಡ್ತಾ ಇದ್ದೀವಿ ಅಲ್ಲವರ ಕರ್ತನಲ್ಲಿ ಪ್ರೀತಿ ಸಹೋದರಗಳೇ. ಅದೇ ಥರ ಯೇಸು ಕ್ರಿಸ್ತರು ಅವರು ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಹೊಂದುವಷ್ಟು ಶಿಲುಬೆಯ ಮರಣವನ್ನು ಹೊಂದುವಷ್ಟು ವಿಧೇಯನಾದರು ಅಂತ ಹೇಳ್ತಾರೆ. ನೋಡಿ, ಇಲ್ಲೇನು ಹೇಳ್ತಾರೆ, ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಆದ್ದರಿಂದ ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಬಲಗಡೆಯಲ್ಲಿ ಆಸನರೂಢನಾದರು. ನೋಡಿ, ಅವರು ತನ್ನ ಮುಂದೆ ಒಂದು ಸಂತೋಷ ಇದೆ ಎಂಬುದಾಗಿ ತಿಳಿದುಕೊಂಡು ಆ ಶಿಲುಬೆಯ ಮರಣ, ಘೋರವಾದಂಥ ಅವಮಾನಗಳು, ಹಿಂಸೆಗಳು, ನೋವುಗಳು ಅದನ್ನು ಏನು ಮಾಡಿದ್ರಂತೆ, ಲಕ್ಷ್ಯಕ್ಕೆ ತಗೊಂಡ್ಲಿಲ್ವಂತೆ. ಹಾಗಾದರೆ ನಮ್ಮ ಗುರು ಯಾವ ರೀತಿಯಲ್ಲಿ ನಡೆದರು ಅದೇ ರೀತಿಯಲ್ಲಿ ನಾವು ನಡೀಬೇಕು. ಸಮಸ್ಯೆಗಳು, ಕಷ್ಟಗಳು ಬರುವಾಗ ನಮಗೂ ಒಂದು ದಿನ ಮಹಿಮೆಯ ಸಂತೋಷವನ್ನು ನಮಗೇನು ಮಾಡ್ತಾರೆ, ಕೊಡ್ತಾರೆ. ಮಹಿಮೆಯ ಕಿರೀಟ, ಜೀವ ವೃಕ್ಷದ ಫಲ, ಆ ಫಲ ಮತ್ತು ಜೀವ ಕಿರೀಟವನ್ನು ನಮಗೆ ನಿತ್ಯ ಜೀವ ಅಮರತ್ವವನ್ನು ಪದವಿಯನ್ನು ಕೊಡ್ತಾರೆ ಎಂಬುದಾಗಿ ನಾವು ತಿಳಿದುಕೊಂಡು, ಅದು ಕಣ್ಣೀರಿಲ್ಲ, ಚಿಂತೆ ಇಲ್ಲ, ದುಃಖವಿಲ್ಲ, ಅಂಥ ಒಂದು ಪದವಿಯನ್ನು ದೇವರು ನಮಗೆ ಕೊಡ್ತಾರೆ ಅಂತ ತಿಳಿದುಕೊಂಡು ಈ ಒಂದು ಕಷ್ಟಗಳಲ್ಲಿ, ಸಮಸ್ಯೆಗಳಲ್ಲಿ ನಾವೇನು ಮಾಡ್ಬೇಕಂತೆ, ನಾವು ಸಂತೋಷ ಪಡಬೇಕು ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಅದೇ ರೀತಿಯಲ್ಲಿ ನಮ್ಮ ಪೇತ್ರ ಅವರು ಸಹಿತ ಏನು ಹೇಳ್ತಾರೆ ನೋಡಿ, ಒಂದು ಪೇತ್ರ ಒಂದನೇ ಅಧ್ಯಾಯ ಒಂದರಿಂದ ಆರರ ತನಕ ನಾವು ನೋಡಬೇಕಾದ್ರೆ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರವಾಗಿ ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗಲೂ ದುಃಖಿಸುವರಾಗಲೂ ಆ ಪದವಿಯನ್ನು ಆಲೋಚಿಸಿ ನೀವು ಹರ್ಷಿಸುವರಾಗಿದ್ದೀರಲ್ವಾ ಅಂತ ಹೇಳ್ತಾರೆ. ನೋಡಿದ್ರಾ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ಅಂದರೆ ಭೂಮಿ ಮೇಲೆ ನಾವಿರ್ತಕ್ಕಂಥ ಸ್ವಲ್ಪ ದಿನ ಸಮಯ, ಇದು ಸ್ವಲ್ಪ ಕಾಲ. ಆದರೆ ಶಾಶ್ವತವಾಗಿ ನಮ್ಮದೊಂದು ಜೀವನ ಇದೆ, ಅದು ಮರಣಾನಂತರದ ಜೀವಿತ. ಅದು ಅದನ್ನು ನಾವು ನೆನೆಸಿಕೊಂಡು ದುಃಖಿಸ್ತಾ ಇದ್ರೂ ಸಹಿತ ಅದನ್ನು ನೆನೆಸಿಕೊಂಡು ಹರ್ಷಿಸುವರಾಗಿದ್ದೀರ ನೀವು ಅಂತಾರೆ. ಆಮೇಲೆ ಬಂಗಾರ ನಾಶವಾಗುವಂಥದ್ದಿದ್ದರೂ ಅದನ್ನು ಬೆಂಕಿಯಲ್ಲಿ ಹಾಕಿ ಶೋಧಿಸ್ತಾರಲ್ವಾ, ಆದರೆ ನೀವು ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂಥ ನಿಮ್ಮ ನಂಬಿಕೆಯು ಹೇಗಿದೆ ಅಂತ ಗೊತ್ತಾಗಬೇಕಲ್ವಾ. ಅದಕ್ಕೋಸ್ಕರ ಈ ಕಷ್ಟಗಳಿಂದ ನಿಮ್ಮ ನಂಬಿಕೆ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷವಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡ್ತೈತದು ಅಂತ ಹೇಳ್ತಾರೆ. ಹಂಗಾರೆ ಹೆಂಗೆ ಅಂತಂದರೆ, ನೀವು ಆತನನ್ನು ಕಣ್ಣಾರೆ ನೋಡಲಿಲ್ಲವಾದರೂ ಆತನನ್ನು ಪ್ರೀತಿ ಮಾಡ್ತೀರಲ್ವ. ನೀವು ಈಗ ಆತನನ್ನು ಕಾಣದೇ ಇದ್ದರೂ ಆತನಲ್ಲಿ ನಂಬಿಕೆ ಇಟ್ಟು ನಿಮ್ಮ ನಂಬಿಕೆಯ ಅಂತ್ಯ ಫಲವಾಗಿರುವ ಆತ್ಮರಕ್ಷಣೆಯನ್ನು ಹೊಂದುವವರಾಗಿ ಹೇಳಲಶಕ್ಯವಾದಂಥ ಪ್ರಭಾವವುಳ್ಳ ಸಂತೋಷದಿಂದ ನೀವು ಹರ್ಷಿಸ್ತೀರಾ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಹಾಗಾದರೆ ನಮಗೆ ಬರುವಂಥ ಈ ಒಂದು ಕಷ್ಟಗಳು, ಚಿಂತೆಗಳು, ಸಮಸ್ಯೆಗಳ ಮಧ್ಯದಲ್ಲಿ ನಾವೇನು ಮಾಡಬೇಕು ಅಂದರೆ ಸಂತೋಷ ಪಡಬೇಕು. ಕಾರಣ ಯಾಕೆ ಅಂತ ಅಂದರೆ, ಅವರು ಹೇಳ್ದಂಗೆ ಇದು ನಮ್ಮ ನಂಬಿಕೆಗೆ ಆಗುವಂಥ ಪರೀಕ್ಷೆಗಳು. ಹಾಗೆ ನಾವು ಅನೇಕ ಸಂದರ್ಭಗಳಲ್ಲಿ ನಾವು ನಮ್ಮನ್ನು ಪರೀಕ್ಷೆಗಳು ಬರ್ತವೆ ಅಂತಲೇ ಈ ಎಲ್ಲ ದುಃಖ, ಕಷ್ಟ, ಸಮಸ್ಯೆಗಳಲ್ಲಿ ನಾವು ಅರ್ಥ ಮಾಡ್ಕೊಬೇಕು. ಬೇರೆ ಏನೂ ಇಲ್ಲ ಇದು. ಆದರೆ ನಾವು ತಪ್ಪುಗಳನ್ನು ಮಾಡಿ ಶೋಧನೆಯೊಳಗೆ ಹೋಗಬಾರ್ದು ಅಂತ ನಮಗೆ ವಿಮೋಚನಾ ಕಾಂಡ ಮೂವತ್ತ್ನಾಲ್ಕು ಹನ್ನೆರಡರಾಗ ಹೇಳ್ತಾರೆ, ನಾನು ಇವತ್ತು ಹೇಳುವಂಥ ಆಜ್ಞೆಗಳನ್ನು ನೀವು ಅನುಸರಿಸಿ ನಡೀಬೇಕು. ನೀವು ಅನುಸರಿಸಿ ನಡೆಯದೇ ಹೋದರೆ ಆ ಒಂದು ಕಾನಾನ್ಯ ದೇಶದಲ್ಲಿದ್ದಂಥ ಎಲ್ಲ ಜನಾಂಗಗಳ ಜೊತೆಯಲ್ಲಿ ನೀವು ಒಡಂಬಡಿಕೆಯನ್ನು ಮಾಡ್ಕೊಳ್ಕೂಡ್ದು. ಅವರು ಮಾಡಿದಂಥ ಆ ಒಂದು ಒಡಂಬಡಿಕೆಗಳನ್ನು, ಅವ್ರ ವಿಗ್ರಹಗಳನ್ನು ಅವ್ರ ಜೊತೆಯಲ್ಲಿ ಯಾವುದೇ ರೀತಿಯಲ್ಲಿ ನೀವು ವ್ಯವಹಾರ ಇಟ್ಕೊಳ್ಳೋಕೆ ಹೋಗ್ಬಾರ್ದು ಅಂತಾರೆ. ಹಂಗೇನಾದರೂ ಇಟ್ಟುಕೊಂಡ್ರೆ, ಆ ರೀತಿಯಲ್ಲಿ ನಾವು ನಡೆದರೆ ನಾವೇನು ಮಾಡ್ದಂಗೆ ಅಂದರೆ ನಾವೇ ಶೋಧನೆಯಲ್ಲಿ ನಮ್ಮ ತಪ್ಪಿನ ನಿಮಿತ್ತವಾಗಿ ಶೋಧನೆಯಲ್ಲಿ ಸಿಗಾಕೊಂಡು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಧರ್ಮೋಪದೇಶ ಕಾಂಡ ಹದಿಮೂರು ಮೂರರಲ್ಲಿ ಯಾವ ಪ್ರವಾದಿಯಾಗಲಿ ಯಾರಾದರೂ ಬಂದು ಕನಸು ಬಿತ್ತು ಹಾಗೆ ಹೀಗೆ ಅಂತ ಹೇಳಿ ಅನ್ಯ ದೇವರನ್ನ ಸೇವಿಸೋಣ ಬಾ ಅಂತ ಹೇಳಿದ್ರೆ ಅವ್ರ ಮಾತಿಗೆ ಕಿವಿಗೊಡೋಕೆ ಹೋಗಬೇಡಿ. ಅವರು ಹೇಳ್ದಂಗೆ ನಡೆದ್ರೂ ಸಹಿತ ಅದನ್ನು ನೀವು ನಂಬಾರ್ದು. ಯಾಕಂದರೆ ನಾನು ನಿಮ್ಮನ್ನು ಪರೀಕ್ಷಿಸುವುದಕ್ಕೋಸ್ಕರ ಆ ರೀತಿ ಪರ್ಮಿಷನ್ ಕೊಡ್ತೀನಿ, ಅವ್ರಿಗೆ ಅಪ್ಪಣೆ ಕೊಡ್ತೀನಿ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರೇ ನಮ್ಮನ್ನು ಪರೀಕ್ಷಿಸುವುದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾರೆ. ಇವೆಲ್ಲ ಜ್ಞಾನವನ್ನು, ತಿಳುವಳಿಕೆಯನ್ನು ನಾವು ಪಡ್ಕೊಂಡಿದ್ರೆ ಮಾತ್ರ ಇದರಿಂದ ಜಯಿಸ್ಬೋದು ಅಂತ ಜ್ಞಾನೋಕ್ತಿ ಎರಡು ಹತ್ತು ಹನ್ನೆರಡರಲ್ಲಿ ಹೇಳ್ತಾರೆ. ನೋಡಿ, ಜ್ಞಾನವು ನಿನ್ನ ಹೃದಯದೊಳಗೆ ಪ್ರವೇಶಿಸಲು ಪ್ರವೇಶಿಸ್ತದೆ, ಬುದ್ಧಿ ನಿನಗೆ ಕಾವಲಾಗಿರ್ತದೆ, ವಿವೇಕ ನಿನ್ನನ್ನು ಕಾಪಾಡ್ತಾರೆ. ಇವಿದ್ದರೆ ದುರ್ಮಾರ್ಗದಿಂದ ಕೆಟ್ಟ ಮಾತನಾಡುವರಿಂದಲೂ ತಪ್ಪಿಸಿಕೊಳ್ತೀಯ ನೀನು ಅಂತ. ಅಂದರೆ ಸತ್ಯ ಜ್ಞಾನ ಅದು ವಾಕ್ಯಗಳ ಬೆಳಕು. ದೇವರು ಏನು ಹೇಳ್ತಾರೆ, ಯಾಕೆ ಇವೆಲ್ಲ ಪರ್ಮಿಷನ್ ಕೊಡ್ತಾ ಇದ್ದಾರೆ, ಏನು ಹೇಳಿದ್ದಾರೆ, ಎರಡೂ ಹೇಳ್ತಾರಲ್ಲ ಅಂತ ಎಲ್ಲ ಅರ್ಥ ಮಾಡ್ಕೊಂಡು ಪರಿಶೀಲಿಸಿ ನಾವು ಎಚ್ಚರದಿಂದ ನಡೆದರೆ ನಾವು ಯಾವುದೇ ರೀತಿಯಲ್ಲಿ ನಾವೊಂದು ಶೋಧನೆಯೊಳಗೆ ಬಿದ್ದು ಹೋಗೋದಿಲ್ಲ, ಜಯವನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾರೆ. ಅದೇ ರೀತಿ ಯೇಸು ಕ್ರಿಸ್ತರು ಮತ್ತಾಯ ನಾಲ್ಕನೇ ಅಧ್ಯಾಯ ಒಂದರಿಂದ ನಾವು ನೋಡಬೇಕಾದ್ರೆ ಕೆಲವು ವಾಕ್ಯಗಳನ್ನು, ಯೇಸು ಕ್ರಿಸ್ತರನ್ನು ಸೈತಾನು ಏನು ಮಾಡ್ತಾನೆ, ಸಕಲ ವಿಧವಾಗಿ ಶೋಧನೆಯನ್ನು ಬರಮಾಡಿಸ್ತಾರೆ. ಆದರೆ ಆ ಶೋಧನೆಯನ್ನು ಹೆಂಗೆ ಜಯಿಸಿದ್ರಪ್ಪ ಅಂದರೆ, ದೇವರ ವಚನ, ದೇವರ ಮಾತುಗಳು ಅವರ ಹೃದಯದಲ್ಲಿತ್ತವು. ಅವರು ದೀಕ್ಷಾಸ್ನಾನ ತೆಗೆದುಕೊಂಡ ಕೂಡಲೇ ಆಕಾಶವು ತೆರೆಯಲ್ಪಡ್ತು. ಅಂದರೆ ಏನಂದರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಸತ್ಯವೇದದ ಪರಲೋಕದ ಎಲ್ಲ ಸಂಗತಿಗಳು ಏನು ಮಾಡಬೇಕು ಅನ್ನುವಂಥದ್ದು ಅವರಿಗೆ ಗೋಚರ ಆಯಿತು. ಅವು ಎಲ್ಲಿದೆ ಅಂತಂದರೆ ಸತ್ಯವೇದದಲ್ಲಿ ನನ್ನ ವಿಷಯವಾಗಿ ಎಲ್ಲವೂ ಬರೆಯಲ್ಪಟ್ಟಿದೆ, ನಾನು ಅವುಗಳನ್ನು ಕೈಗೊಂಡು ನಡೀಬೇಕು ಅನ್ನೋದು ಗೊತ್ತಾಗ್ಬಿಡ್ತು. ಅದನ್ನು ಧ್ಯಾನ ಮಾಡುವುದಕ್ಕೋಸ್ಕರನೇ ಅಡವಿಯಲ್ಲಿ ನಲವತ್ತು ದಿನ ಅವರು ಇದ್ದರು, ಅದನ್ನೆಲ್ಲ ತಿಳ್ಕೊಂಡ್ರು ಆ ವಾಕ್ಯಗಳನ್ನು. ಅದರಿಂದಲೇ ಸೈತಾನನನ್ನು ಜಯಿಸಿದರು ಅಂತ ನಾವು ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ನಮ್ಮ ಹೃದಯದಲ್ಲಿ ದೇವರ ವಾಕ್ಯಗಳು ಧಾರಾಳವಾಗಿ ಇರುವುದಾದರೆ, ಯಥೇಚ್ಛವಾಗಿರುವುದಾದರೆ, ಆ ಸಂತೋಷದ ಸಮಯದಲ್ಲಿ, ಅಲ್ಲ ಸಾರಿ, ಆ ಕಷ್ಟದ ಸಮಯಗಳಲ್ಲಿ ಇವು ನಮ್ಮ ಪರೀಕ್ಷೆಗೋಸ್ಕರ ಬರ್ತವೆ ಎಂಬತಕ್ಕಂಥ ತಿಳುವಳಿಕೆ, ಅರಿವು ಉಂಟಾದಾಗ ನಾವು ಆನಂದ ಪಡಲು ಸಾಧ್ಯವಾಗ್ತತೆ ಅಂತ ಹೇಳ್ತಾರೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇವೆಲ್ಲವನ್ನು ನಾವು ತಿಳಿದುಕೊಂಡವರಾಗಿ ಈ ಒಂದು ಲೋ ಭೂಲೋಕದ ಯಾತ್ರೆಯಲ್ಲಿ ನಮಗೆ ಉಂಟಾಗುವಂಥ ಕಷ್ಟ, ಚಿಂತೆ, ನೋವು, ವೇದನೆ, ಅವಮಾನಗಳ ಸಂದರ್ಭಗಳಲ್ಲಿ ಇದು ದೇವರು ನಮ್ಮನ್ನು ನಮ್ಮ ನಂಬಿಕೆಯನ್ನು ಯಾವ ರೀತಿ ಇದ್ದಾರೆ ಅಂತ ಪರೀಕ್ಷೆ ಮಾಡೋಕ್ಕೋಸ್ಕರ ಬಂದಿವೆ ಅಂತ ನಾವು ತಿಳ್ಕೊಂಡು ಧೈರ್ಯದಿಂದ, ನಂಬಿಕೆಯಿಂದ, ನಾವು ಸಂತೋಷದಿಂದ ನಾವು ನಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಇವೆಲ್ಲ ನಮ್ಮನ್ನು ಮಹಿಮೆಯ ಸ್ಥಿತಿಗೆ ಕೊಂಡೊಯ್ಯುವುದಕ್ಕೆ ಇವೆಲ್ಲ ಬರ್ತವೆ ಅಂತ ಹೇಳಿ ಈಗಿರುವಲ್ಲಿ ಈ ಸಂಕಟದೊಳಗೆ ದೇವರನ್ನು ಅಲ್ಲೆಲೂಯಾ ಅಂತ ನಾವು ಹೇಳಿ ಕೊಂಡಾಡೋಣ ಅಂತಾರೆ. ಅಂದರೆ ಸಂತೋಷವನ್ನು ಪಡಬೇಕು ಸಂಕಟದಲ್ಲಿಯೂ. ದೇವರೇ ನನ್ನನ್ನು ಪರೀಕ್ಷಿಸ್ತಾ ಇದ್ದಾರೆ, ಆದರೆ ಈ ಕಷ್ಟಗಳೆಲ್ಲ ಒಂದಿನ ಹೋಗಿ ಒಳ್ಳೇದು ಖಂಡಿತ ಬರ್ತದೆ. ಮೋಡ ಬಂದಿದೆ, ಮಳೆ ಬರಲೇಬೇಕು. ಅಂದರೆ ಕಷ್ಟ, ಮೋಡ ಅಂದರೆ ಕಷ್ಟಗಳು, ಮಳೆ ಅಂದರೆ ಆಶೀರ್ವಾದಗಳು ಖಂಡಿತ ಬರ್ತವೆ. ಅದೇ ರೀತಿಯಲ್ಲಿ ದೇವರು ನಮಗೆ ಮುಂದೆ ಒಳ್ಳೇದು ಮಾಡ್ತಾರೆ, ದೇವರ ರಾಜ್ಯದಲ್ಲಿ ನಮ್ಮನ್ನು ಸೇರಿಸ್ತಾರೆ, ಪರಲೋಕದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಎಲ್ಲ ತಿಳಿದುಕೊಂಡು ನಾವೇನು ಮಾಡಬೇಕು, ಸಂತೋಷ ಪಡೋಣ. ಆದ್ದರಿಂದ ತಂದೆಯ ದೇವರು ಇಂಥ ಅಮೂಲ್ಯವಾದಂಥ ಮನ್ನವನ್ನು ಇವತ್ತು ನಮಗೆ ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ನಾವು ಯೇಸು ಕ್ರಿಸ್ತನಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಒಂದು ಮನ್ನಕ್ಕೋಸ್ಕರ ತಂದೆಯ ದೇವರನ್ನ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಪರಲೋಕ ತಂದೆಯಾದ ಯೆಹೋವ ದೇವರೇ, ನಿಮ್ಮ ನಾಮಕ್ಕೆ ಘನ ಮಾನ ಮಹಿಮೆಗಳು ಉಂಟಾಗಲಿ. ತಂದೆಯಾದ ದೇವರೇ, ವಿಶೇಷವಾಗಿ ಅದ್ಭುತವಾದಂಥ ಮನ್ನವನ್ನು ನೀವು ದಿನ ನಮ್ಮೆಲ್ಲರಿಗೂ ಅನುಗ್ರಹಿಸಿದ್ದೀರಿ. ಹೌದು ಸ್ವಾಮಿ, ಲೋಕದಲ್ಲಿ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ ನಿನ್ನ ಮಾತುಗಳು ಹೇಳುವ ಪ್ರಕಾರವಾಗಿ ತಂದೆಯೇ, ನಾವು ನಮ್ಮ ರಕ್ಷಕರು ಜಯಿಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡಲು ಆತನು ಶಕ್ತನಾಗಿದ್ದಾನೆ ಎಂಬುದಾಗಿ ಮಾತುಗಳು ನಾವು ವಾಕ್ಯಗಳನ್ನು ನಾವು ನಂಬಿದ್ದೇವೆ ತಂದೆ. ಇವುಗಳನ್ನು ನಂಬಿಕೊಂಡು ನಾವಿನ್ನೂ ಧೈರ್ಯ, ನಂಬಿಕೆ, ವಿಶ್ವಾಸದಲ್ಲಿ ನಡೆಯುವಂತೆ ನಮಗೆ ಸಹಾಯ ಮಾಡಿರಿ. ಹೌದು ಸ್ವಾಮಿ, ಕೊಟ್ಟಂಥ ಮನ್ನವನ್ನು ತಂದೆ ನಾವು ಧ್ಯಾನ ಮಾಡುತ್ತಾ ನಮ್ಮ ಪೂರ್ಣ ನಂಬಿಕೆಯಿಂದ, ಪೂರ್ಣ ಭರವಸೆಯಿಂದ ಕಷ್ಟ, ಚಿಂತೆ, ದುಃಖಗಳ ಮಧ್ಯದಲ್ಲಿಯೂ ಸಂತೋಷದಿಂದ ನಡೆಯುವಂತೆ ನಮ್ಮನ್ನು ಆಶೀರ್ವದಿಸಿರಿ. ನಿಮ್ಮ ಪರಿಶುದ್ಧಾತ್ಮದಿಂದ ಬಲಪಡಿಸಿ ನಡೆಸಬೇಕಾಗಿ ತಂದೆ ಇದನ್ನು ಧ್ಯಾನ ಮಾಡುವಂಥ ಪ್ರತಿಯೊಬ್ಬರನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ನೀವೇ ಎಲ್ಲರನ್ನು ಕಾಯ್ದು ಕಾಪಾಡಿ ಬಲಪಡಿಸಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಚಿಕ್ಕ ಪ್ರಾರ್ಥನೆಯನ್ನು ತಾಳ್ಮೆಯಿಂದಲೂ ವಿನೋದನೆ ಬೇಡಿಕೊಳ್ತೇನೆ ಪರಲೋಕ ತಂದೆ, ಆಮೇನ್. Thank you brothers.